ಮಹಾಲಸ ಶಿಕ್ಷಣ ಸಮಿತಿ ವತಿಯಿಂದ 2023-24ನೇ ಸಾಲಿನ ವಾರ್ಷಿಕ ಕಲಾ ಪ್ರದರ್ಶನ ಹಾಗೂ ಕಲಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಚಿತ್ರಕಲಾ ವಿಭಾಗದ ಎನ್ಎಸ್ ಪತ್ತಾರ್ ತಿಳಿಸಿದರು. ಮಂಗಳೂರಿನ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಹಾಲಸ ದೃಶ್ಯಕಲಾ ಮಹಾವಿದ್ಯಾಲಯದಲ್ಲಿ ಪ್ರತಿಬಿಂಬಗಳು ಎಂಬ ಹೆಸರಿನಲ್ಲಿ 19/7/2024ರಿಂದ 3 ದಿನಗಳವರೆಗೆ ವಿದ್ಯಾರ್ಥಿಗಳು ರಚಿಸಿದ 400ಕ್ಕೂ ಹೆಚ್ಚು ವಿವಿಧ ಪ್ರಕಾರಗಳ ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಿದ್ದು, ರೇಖಾಚಿತ್ರ, ಸ್ಥಿರಚಿತ್ರ, 2D ವಿನ್ಯಾಸದ ಚಿತ್ರಗಳು ಹಾಗೂ ಮುಂತಾದ ವಿವಿಧ ರೀತಿಯ ಕಲಾಕೃತಿಗಳನ್ನು ಪ್ರದರ್ಶನಕ್ಕೆ ಇಡಲಿದ್ದು, ಎಲ್ಲ ರೀತಿಯ ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸೈಯದ್ ಆಸಿಫ್ ಅಲಿ, ನಾಗರಾಜು, ಮೋಹನ್ ಹಾಜರಿದ್ದರು.
ಶಿಕ್ಷಣವನ್ನು ನಾವು ಅಲ್ಲಿ ನೀಡ್ತಾ ಇದ್ದೇವೆ. ಈ ಒಂದು ಮಹಾಲಸ ಶಿಕ್ಷಣ ಸಮಿತಿ ಅನ್ನುವಂಥದ್ದು ಸುಮಾರು 1978ರಲ್ಲಿ ಸ್ಥಾಪನೆಯಾಗಿ ಇವತ್ತಿಗೆ 46 ವರ್ಷಗಳಿಂದ ಈ ಒಂದು ಕಲಾ ಸೇವೆಯಲ್ಲಿ ಕಲಾ ಶಿಕ್ಷಣವನ್ನು ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಲೆಯ ಬಗ್ಗೆ ಶ್ರೇಷ್ಠವಾದಂಥ ಒಂದು ಶಿಕ್ಷಣವನ್ನು ನೀಡ್ತಾ ಬಂದಿದೆ. ಈ 46 ವರ್ಷಗಳಲ್ಲಿ ಸಾಕಷ್ಟು ನಮ್ಮಲ್ಲಿ ಪಾಸ್ಔಟ್ ಆಗಿ ಹೋದಂಥ ವಿದ್ಯಾರ್ಥಿಗಳು ಇವತ್ತು ಕಲಾ ಶಿಕ್ಷಕರಾಗಿ, ಕಲಾವಿದರಾಗಿ, ಡಿಜಿಟಲ್ ಆರ್ಟಿಸ್ಟಾಗಿ ಮತ್ತು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಯಶಸ್ವಿಯಾದ ಬದುಕನ್ನು ಅವರು ಕಟ್ಟಿಕೊಂಡಿದ್ದಾರೆ. ಈ ವರ್ಷ 2023-24ನೇ ಸಾಲಿನ ವಾರ್ಷಿಕೋತ್ಸವ ಮತ್ತು ರಿಫ್ಲೆಕ್ಷನ್ಸ್ ಪ್ರತಿಬಿಂಬಗಳು ಎಂಬ ಕಲಾ ಪ್ರದರ್ಶನವನ್ನು ನಾಳೆ 19ನೇ ತಾರೀಕು ಜುಲೈ 2024 10:30ಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನ ಮಹಾಲಸ ಆರ್ಟ್ ಗ್ಯಾಲರಿಯಲ್ಲೇ ಹಮ್ಮಿಕೊಂಡಿದ್ದೇವೆ. ಇದು 3 ದಿನಗಳ ಕಾಲ ಕಲಾ ಪ್ರದರ್ಶನ ನಡೆಯಲಿದೆ. ಈ ಕಲಾ ಪ್ರದರ್ಶನ ಕಲಾಸಕ್ತರಿಗೂ ಕಲಾವಿದರಿಗೂ ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೂ ಕೂಡ ಮುಕ್ತವಾದಂಥ ಅವಕಾಶ ಈ ಒಂದು ಕಲಾ ಪ್ರದರ್ಶನ ನೋಡಲಿಕ್ಕೆ ಇರುವಂಥದ್ದು. ಇನ್ನು ಈ ಕಲಾ ಪ್ರದರ್ಶನದ ವಿಶೇಷತೆ ಏನಂದರೆ, ಇಲ್ಲಿ ನಮ್ಮಲ್ಲಿ ಒಟ್ಟು ಪದವಿ ಶಿಕ್ಷಣದಲ್ಲಿ, ಚಿತ್ರಕಲೆಯ ಪದವಿ ಶಿಕ್ಷಣದಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ ಸುಮಾರು 400ಕ್ಕೂ ಹೆಚ್ಚು ವಿವಿಧ ಪ್ರಕಾರದ ಕಲಾಕೃತಿಗಳನ್ನು ನಾವಲ್ಲಿ ಡಿಸ್ಪ್ಲೇ ಮಾಡಿದ್ದೇವೆ, ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಅದರಲ್ಲಿ ಸುಮಾರು 16ಕ್ಕಿಂತಲೂ ಹೆಚ್ಚಿಗೆ ಪ್ರಕಾರದ ಕಲಾ ಪ್ರಕಾರಗಳು ನಮಗೆ ಅಲ್ಲಿ ನೋಡಲಿಕ್ಕೆ ಸಿಗುವಂಥದ್ದು. ಮತ್ತು ವರ್ಷವೂ ಕೂಡ ನಾವು ಕೆಲವು ಭಾರತೀಯ ಪರಂಪರಾನುಗತ ಕಲೆ ಇರಲಿ ಅಥವಾ ಕರ್ನಾಟಕದ ಜನಪದ ಕಲೆಗಳಿರಲಿ, ಅವುಗಳನ್ನು ಉಳಿಸಿ ಬೆಳೆಸುವ ದೃಷ್ಟಿಯಿಂದ ಕರಿಕ್ಯುಲಮನ್ನು ಹೊರತುಪಡಿಸಿ ಕೆಲವು ಕಾರ್ಯಾಗಾರಗಳನ್ನು ಕೂಡ ನಾವು ಮಾಡ್ತೇವೆ. ಅಂತ ಜನಪದೀಯ ಮೂಲದಿಂದ ಬಂದಂಥ ಅಥವಾ ಬುಡಕಟ್ಟು ಮೂಲದಿಂದ ಬಂದಂಥ ಹಲವಾರು ಕಲಾ ಪ್ರಕಾರಗಳು ಕೂಡ ಅದರಲ್ಲಿ ಅಭಿವ್ಯಕ್ತಿಯಲ್ಲಿ ಚಿತ್ರಗಳಲ್ಲಿ ಪ್ರದರ್ಶಿಸಲ್ಪಟ್ಟಿವೆ. ಅಲ್ಲಿ ವಿಶೇಷವಾಗಿ ರೇಖಾಚಿತ್ರ, ಸ್ಥಿರಚಿತ್ರಣ, 2D ವಿನ್ಯಾಸ, ನಿಸರ್ಗ ಚಿತ್ರಣ, ಸೃಜನಶೀಲ ವರ್ಣಚಿತ್ರಗಳು, ಸಮಕಾಲೀನವಾಗಿದ್ದಂಥ ಅಮೂರ್ತ ಕಲಾಕೃತಿಗಳು, ಭಾವಚಿತ್ರ, 3D ವಿನ್ಯಾಸ, ಹಾಗೆ ಜನಪದ ಮೂಲ ಚಿತ್ರಗಳು ಹಾಗೂ ಧಾರ್ಮಿಕ ಮೂಲದ ಮಂಡಲ ಚಿತ್ರಗಳಿರುವಂಥದ್ದು, ಹಾಗೆ ಈ ನಮ್ಮ ಜಾಹೀರಾತು ಕಲೆಗೆ ಸಂಬಂಧಿಸಿ, ಕಮರ್ಷಿಯಲ್ ಆರ್ಟಿಗೆ ಸಂಬಂಧಿಸಿ ಜಾಹೀರಾತು ಕಲೆಗಳು, ಸಾಂದರ್ಭಿಕ ಚಿತ್ರಗಳು, ಕ್ಯಾಂಪೇನ್ ವರ್ಕ್ಸ್ಗಳು, ಹೀಗೆ ಲಲಿತ ಕಲೆ ಮತ್ತು ಕಮರ್ಷಿಯಲ್ ಆರ್ಟ್ ಎರಡನ್ನೂ ಸಮೀಕರಣಗೊಳಿಸಿದ ಅವರು ಕರಿಕ್ಯುಲಮಲ್ಲಿ ಏನೆಲ್ಲ ವರ್ಕ್ ಮಾಡಿದ್ದಾರೆ ಅದು ಕೂಡ ಈ ಒಂದು ಕಲಾಕೃತಿಗಳಲ್ಲಿ ಪ್ರದರ್ಶನಕ್ಕಿರುವಂಥದ್ದು. ಇಲ್ಲೆಲ್ಲ ಕಲಾಕೃತಿಗಳಲ್ಲಿ ಕೂಡ ವಿದ್ಯಾರ್ಥಿಗಳ ಒಂದು ಪ್ರತಿಭೆ ಮತ್ತು ಅವರ ಸೃಜನಶೀಲತೆಯನ್ನು ನಾವು ಕಂಡುಕೊಳ್ಳಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಅವನ್ನ ಅಚ್ಚುಕಟ್ಟಾಗಿ ಎಲ್ಲ ವಿದ್ಯಾರ್ಥಿಗಳು ಡಿಸ್ಪ್ಲೇ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಜೊತೆಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ವರ್ಷ ಸಾಧಾರಣ ನಮ್ಮ ಕಾಲೇಜಿನ 29 ವಿದ್ಯಾರ್ಥಿಗಳು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ವಿಶೇಷ ಪ್ರಶಸ್ತಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಶೇಷ ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಹಾಗೂ ಕಾಲೇಜು ಮಟ್ಟದಲ್ಲಿ ಮಾಡಿದಂಥ ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿ ವಿಜೇತರನ್ನು ಗುರುತಿಸಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸನ್ಮಾನಿಸಲಿದ್ದೇವೆ. ಇದು ಒಟ್ಟು ನಮ್ಮ ಕಾರ್ಯಕ್ರಮದ ಒಂದು ಪೀಠಿಕೆ. ಈಗ ಈ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಈ ಮೊದಲೇ ಹೇಳಿದಾಗೆ ಜುಲೈ 19, 2024 ಬೆಳಗ್ಗೆ 10:30ಗೆ ಉದ್ಘಾಟನೆಗೊಳ್ಳಲಿದೆ. ಈ ಉದ್ಘಾಟನಾ ಕಾರ್ಯಕ್ರಮದ ಮುಖ್ಯ ಉದ್ಘಾಟಕರಾಗಿ ಆಗಮಿಸ್ತಾ ಇದ್ದಾರೆ ಶ್ರೀ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್ ಅವರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಂಗಳೂರು. ಹಾಗೆ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ವಿಕ್ರಮ್ ಕೆಮ್ಮೆ, ನಿರ್ದೇಶಕರು, ಕಾರಂಜಿ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ಇವರು, ಹಾಗೂ ಶ್ರೀ ವಿಲಿಯಂ ಪಾಯಸ್ ಇವರು ಆರ್ಕಿಡ್ ಆರ್ಟ್ ಗ್ಯಾಲರಿಯ ನಿರ್ದೇಶಕರು, ಮಂಗಳೂರು, ಹಾಗೂ ಶ್ರೀ ಜಗದೀಶ್ BK ಇವರು ಶ್ರೀ ಮಹಾಲಸ ಶಿಕ್ಷಣ ಸಮಿತಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ನಮ್ಮದೇ ಸಂಸ್ಥೆಯ ನಿರ್ದೇಶಕರಾದಂಥ ಶ್ರೀ ಬಾಬುರಾವ್ರಿವರು ವಹಿಸಿಕೊಂಡಿರುತ್ತಾರೆ. ಮತ್ತು ಮೊದಲೇ ನಾನು ತಿಳಿಸಿದ ಹಾಗೆ ಈ ಕಾರ್ಯಕ್ರಮ ಬರೀ ಕಾಲೇಜು ಮಟ್ಟದಲ್ಲಿ ಮಾತ್ರ ಅಲ್ಲ, ಎಲ್ಲ ಸಾರ್ವಜನಿಕರಿಗೂ ಕೂಡ ನೋಡಲಿಕ್ಕೆ ಮುಕ್ತವಾದಂಥ ಅವಕಾಶ ಇದೆ. ಹೀಗಾಗಿ ಎಲ್ಲ ಪತ್ರಿಕಾ ಬಂಧುಗಳಿಗೆ ವಿಶೇಷವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದರೆ, ಇವತ್ತಿನ ಸೋಷಿಯಲ್ ಮೀಡ್ಯಾದಲ್ಲಿರೋದ್ರಿಂದ ಎಲ್ಲ ಸ್ಕ್ರೋಲಿಂಗಲ್ಲೇ ಎಲ್ಲ ಹೋಗ್ತಾ ಇದೆ, ಎಷ್ಟು ನೆನಪು ಉಳಿತದೆ ಅಂತ ಗೊತ್ತಿಲ್ಲ. ಬಟ್ ಮ್ಯಾನ್ಯುವಲಿ ನಾವು ಕೈಯಿಂದ ಬಂದಂಥ ಈ ಪತ್ರಿಕೆಗಳನ್ನು ಓದುವಾಗ ಅಚ್ಚಳಿಯದೆ ನಮ್ಮ ಮನಸ್ಸಲ್ಲಿ ಇಂಥ ವಿಷಯಗಳು ಉಳಿಯುವಂಥದ್ದು. ಮತ್ತು ನಮ್ಮ ಮಂಗಳೂರು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಏಕೈಕ ದೃಶ್ಯಕಲಾ ಕಾಲೇಜ್, ಚಿತ್ರಕಲಾ ಕಾಲೇಜ್ ಇದಾಗಿದ್ದರಿಂದ ತಾವು ಹೆಚ್ಚಿನ ಒಂದು ಪ್ರೋತ್ಸಾಹ ಮತ್ತು ಪ್ರಚಾರವನ್ನು ತಮ್ಮ ಮಾಧ್ಯಮಗಳಲ್ಲಿ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ತಾವು ಕೂಡ ಸಹಗೂಡಿ ಮತ್ತು ಈ ಕಾರ್ಯಕ್ರಮಕ್ಕೆ ತಾವುಗಳು ಆಗಮಿಸಿ ರಿಪೋರ್ಟ್ ವರದಿಯನ್ನು ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನಾನು ಆರಂಭದಲ್ಲೇ ಹೇಳಬೇಕಿತ್ತು, ನಾನು NS Pattar, painting department HOD ಆಗಿದ್ದೇನೆ. ಇವರು ನಮ್ಮ ಕಾಲೇಜಿನ ಪ್ರಿನ್ಸಿಪಾಲರು BP Mohan Kumar ಅವರು ಉಪಸ್ಥಿತರಿದ್ದಾರೆ. ಹಾಗೂ ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರಾದಂಥ ಶ್ರೀ KT Nagaraj ಇವರು ಕೂಡ ನನ್ನ ಬಲಬದಿಯಲ್ಲಿ ಕೂತಿದ್ದಾರೆ. ಅವರು.